ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನ, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನ, ಸಕಲ ಶಿವ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂಥ ಸರ್ವರಿಗೂ ಈ ಸಾಯಂಕಾಲದ ನಾನು ಮತ್ತು ನನ್ನ ಮುದ್ದು ಮಗು ಅಲ್ಲಮ ಪ್ರಭು ಇಬ್ಬರ ವತಿಯಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು ಶರಣಾರ್ಥಿಗಳು. ಇವಾಗ ಅಣ್ಣ ಬಸವಣ್ಣನವರ ಒಂದು ವಚನ. ಹೊಲ ಹೊಲಬುಗೆಟ್ಟ ಶಿಶು ತನ್ನ ತಾಯಿಯನ್ನೇ ಬಯಸುವಂತೆ, ಬಳಿ ತಪ್ಪಿದ ಪಶು ತನ್ನ ಹಿಂಡವನ್ನೇ ಅರಸುವಂತೆ, ಬಯಸುತ್ತಿದ್ದೆನಯ್ಯ ನಿಮ್ಮ ಶರಣರೂ ಬರುವೆಮಗೆ, ಬಯಸುತ್ತಿದ್ದೆನಯ್ಯ ನಿಮ್ಮ ಭಕ್ತರೂ ಬರುವೆಮಗೆ, ದಿನಕರನುದಯಕ್ಕೆ ಕಮಲ ವಿಕಸಿತವಾದಂತೆ ಎನಗೆ ನಿಮ್ಮ ಶರಣರು ಬರು ಕೂಡಲ ಸಂಗಮ ದೇವ. ಈ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಪ್ರಧಾನಮಂತ್ರಿ ಆಗಿದ್ದುಕೊಂಡು ಯಾವ ರೀತಿ ಸಮಾಜವನ್ನು ಕಟ್ಟಿದ್ದಾರಲ್ಲ, ಅದನ್ನು ನಾವು ಇವತ್ತಿನ ದಿವಸ ನೋಡಿದರೆ ಭಾರತ ದೇಶದಲ್ಲಿ ಎಷ್ಟೊಂದು ಜಾತಿ ಭೇದ ಭಾವದ ಮೂಲಕ ಎಷ್ಟೊಂದು ಕಚ್ಚಾಡ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಒಂದು ಒಂದು ಪ್ರಾಣಿಗಳು ಕೂಡ ಅಷ್ಟೊಂದು ಕಚ್ಚಾಡ್ತಕ್ಕಂಥದ್ದು ಕೆಲಸ ಮಾಡ್ತಾ ಇಲ್ಲ. ಆದರೆ ಬಸವಣ್ಣನವರು ಏನು ಹೇಳಿಕೊಡ್ತಾರೆ ಅಂದರೆ ಈ ವಚನದಲ್ಲಿ, ಒಂದು ಹುಟ್ಟಿದ ಮಗು ತನ್ನ ತಾಯಿಯನ್ನು ದೂರ ಹೋದಾಗ, ಆ ಮಗುವಿಗೆ ಹಸಿವು ಆದಾಗ ಆ ಮಗು, ಚಿಕ್ಕ ಮಗು ತಾಯಿಯನ್ನು ಬಯಸುತ್ತಾ ಅಳುತ್ತದೆ. ಹಾಗೆಯೇ ಮನೆಯಲ್ಲಿರ್ತಕ್ಕಂಥ ದನಕರುಗಳು, ಒಂದು ಚಿಕ್ಕ ಮಗು ಇದೆ ಅಂತ ತಿಳ್ಕೊಳ್ಳಿ, ಒಂದು ಆಕಳ ಆಕಳ ಮಗು ಅಂತ ತಿಳ್ಕೊಳ್ಳಿ. ಅದು ಆಕಳ ಏನು ಮಾಡುತ್ತದೆ, ತನ್ನ ಮಗುವನ್ನು ಹಾಲು ಕುಡಿಸಿ ಮತ್ತೆ ತನ್ನ ಹಸುವಿನಲ್ಲಿ ಸಲುವಾಗಿ ಹೊಲಕ್ಕೆ ಹೋಗುತ್ತದೆ. ಅದು ಹೊಟ್ಟೆ ತುಂಬ ಹುಲ್ಲನ್ನು ತಿಂದು ಮನೆಗೆ ಬರುವುದು ಆಸೆ ಪಡುತ್ತದೆ. ಇಲ್ಲಿ ಮನೆಯಲ್ಲಿರ್ತಕ್ಕಂಥ ಒಂದು ಕರು ಅದು ತಾಯಿಯ ನೆನಪು ಮಾಡಿಕೊಳ್ಳುತ್ತದೆ. ಆವಾಗ ಆ ಆಕಳು ಮತ್ತು ತಾಯಿ ಎಡ್ಡು ಒಂದಕ್ಕೊಂದು ಕಲಿತಾಗ ಎಷ್ಟು ಸಂತೋಷವಾಗುತ್ತದಲ್ಲ, ಅಷ್ಟೇ ಸಂತೋಷ ಅಣ್ಣ ಬಸವಣ್ಣನವರಿಗೆ ಹನ್ನೆರಡನೇ ಶತಮಾನದಲ್ಲಿ ಕಾಶ್ಮೀರದಿಂದ ಹಿಡಿದುಕೊಂಡು ಕನ್ಯಾಕುಮಾರಿವರೆಗೆ ಎಲ್ಲರೂ ಧಾವಿಸಿ ಧಾವಿಸಿ ಅಣ್ಣ ಬಸವಣ್ಣನವರು ಸ್ಥಾಪಿಸಿದ ಅನುಭವ ಮಂಟಪಕ್ಕೆ ಬರ್ತಕ್ಕಂಥದ್ದನ್ನು ನೋಡಿ ಬಸವಣ್ಣನವರು ಸಂತೋಷವಾಗಿದ್ದನ್ನು ಕಂಡಿರ್ತಕ್ಕಂಥ ಈ ವಚನ ನಾನು ಈ ಸಾಯಂಕಾಲ ಯಾಕೆ ಹೇಳ್ತಿದ್ದೆ ಅಂದರೆ, ಈ ಚಿಕ್ಕ ಮಗು ಅಲ್ಲಮ ಪ್ರಭು ಕೂಡ ಇವನ ತಾಯಿ ಮತ್ತು ತಂದೆಯನ್ನೇ ಈಗ ನೆನಪಿಸಿಕೊಳ್ತಾ ಇದ್ದಾನೆ. ಕೆಲವೇ ಸಮಯದಲ್ಲಿ ಅವರು ಕೂಡ ಬರಲಿದ್ದಾರೆ. ಹಾಗೆಯೇ ಪ್ರತಿಯೊಬ್ಬರ ಮನೆಯಲ್ಲಿರ್ತಕ್ಕಂಥ ಚಿಕ್ಕ ಮಕ್ಕಳಿಗೆ ನಮ್ಮ ಶರಣರ ವಚನಗಳನ್ನು ತಿಳಿಸಿರಿ. ಆ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ದೇಶಕ್ಕಾಗಿ ಒಂದು ಒಳ್ಳೆಯ ಕಾರ್ಯ ಮಾಡ್ತಕ್ಕಂಥ ದೊಡ್ಡವರಾದಾಗ ಮಾಡಲಿ ಎಂದು ವಿನಂತಿಸಿಕೊಳ್ತಾ, ಈ ಅಲ್ಲಮ ಪ್ರಭು ಮತ್ತು ನನ್ನಿಬ್ಬರ ವತಿಯಿಂದ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ನಲವತ್ತೈದು ಕೋಟಿ ಜನರಿಗೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.